ನೀವು ದಾನಶೂರ ಕರ್ಣ ಅಲ್ವಾ, ಹಾಗಾಗಿ ಆ ಒಂದು ಸಬ್ಬು ಮೇಲೂ ನಮ್ಮ ಕಣ್ ಬಿದ್ದಿದೆ. ಸೂರ್ಯಪುತ್ರ ಅವರೇ, ಅಕ್ಕ ಲವ್ you ಅಂತಿದ್ದಾರೆ ಮನಿ. ಮನಿ, ನಿಂಗೆ ಕರಾಟೆ ಕಲಿಬೇಕಂತಿದ್ಯಾ? ಪಾರು ಕರಾಟೆ ಹೇಳ್ಕೊಡ್ತಿದ್ದಾಳೆ, ಕಲ್ತ್ಕೋ. ಸುನೀಲ್ ಅವ್ರು ಬಂದರು, ಮೇಡಮ್ ನೀವು ಏನು ವರ್ಕ್ ಮಾಡ್ತೀರಾ ಅಂತೇಳಿ. ಸುನೀಲ್ ಅವರೇ, ನಾವು ಏನು ವರ್ಕ್ ಮಾಡಲ್ಲ. ಮುಂಚೆ ಫ್ಯಾಷನ್ ಡಿಸೈನರ್ ಆಗಿದ್ದೆ, ಈಗ ಮನೆಯಲ್ಲೇ ಇದ್ದೀನಿ. ಜೈ ಅಂತಿದ್ದಾರೆ, ಲವ್ you ಹೇಳ್ತಿದ್ದಾರೆ. ಅಕ್ಕ ನಾನು ಹೋದೆ ಜಿಮ್ನಲ್ಲಿ ಎಲ್ಲ ದನ ಏನು ದಾನ ಮಾಡ್ತೀನಿ ಅಕ್ಕ ಜನ್ಮದಲ್ಲಿ, ಸಾರಿ ಸಾರಿ ಅಕ್ಕ, ನಾನು ಹೋದ ಜನ್ಮದಲ್ಲಿ ಎಲ್ಲ ದಾನ ಮಾಡೀನಿ ಅಕ್ಕ ಅಂತಿದ್ದಾರೆ. ಹೌದಾ, ಎಲ್ಲ ದಾನ ಮಾಡಿಬಿಟ್ಟಿದ್ದೀರಾ ಕರ್ಣ ಅವರೇ? ಓ ಸೂಪರ್ ಆಗಿದೆ. ಬಟರ್ ಫ್ರೂಟ್ ಮೇಡಮ್, ಮನೀಶ್ ತಗೊಂಡು ಹೋಗಬೇಕು ಮೈಸೂರಿಗೆ ಸೇಲ್ಗೆ ಅಂತಿದ್ದಾರೆ. ಬಟರ್ ಫ್ರೂಟ್ ಇದೆಯಾ ಸುಧಾಸ್ ಅವರೇ? ಹಾಗಿದ್ರೆ ಬಂದೆ ಬಂದೆ ಗುಂಡಪಾರು ಬಂದೇ ಇರು ಅಂತಿದ್ದಾರೆ. ಓಕೆ ನೋ ಪ್ರಾಬ್ಲಮ್ ಮೇಡಮ್ ಅಂತಿದ್ದಾರೆ. ಹಾಂ ಸುನೀಲ್ ಅವರೇ, ಮುಂಚೆ ಫ್ಯಾಷನ್ ಡಿಸೈನರಾಗಿ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆದಮೇಲೆ ಡಾಕ್ಟರು ಬೇಡ ಅಂತ ಹೇಳಿದರು. ಹಾಗಾಗಿ ಈಗ ಮನೆಯಲ್ಲೇ ಇದ್ದೀನಿ ನಾನು. ಜನರೇ, ಹೈಡಲ್ಲಿ ಇರೋರು ಲೈಕ್ ಕೊಟ್ಟರೆ ಪುಣ್ಯ ಬರುತ್ತೆ ನೋಡಿ, ಬೇಗ ಬೇಗ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಜನರೇ ಅಂತಿದ್ದಾರೆ. ಮೇಡಮ್ ನಾನು ನಿಮಗೆ ಅಕ್ಕ ಅನ್ನಬಹುದಾ? ಧಾರಾಳವಾಗಿ ಕರೀರಿ, ಧಾರಾಳವಾಗಿ ಕರೀರಿ ಸುನೀಲ್ ಅವರೇ, ನಮಗೂ ಖುಷಿ ಆಗುತ್ತೆ, ಅಕ್ಕ ಅಂತಲೇ ಕರೀರಿ. ಈ ಜನ್ಮದಲ್ಲಿ ಮಾಡಿ, ಹೋದ ಜನ್ಮದಲ್ಲಿ ನಾವು ಇದ್ದಿಲ್ಲ ಅಲ್ವಾ ಶಾಲಿನಿ ಸೀಸ್? ಹ್ಞೂ ಕರ್ಣ ಅವರೇ, ನಾವು ಹೋದ ಜನ್ಮದಲ್ಲಿ ನಾವು ಹುಟ್ಟಿರಲಿಲ್ಲ, ಈ ಜನ್ಮದಲ್ಲಿ ಹುಟ್ಟಿದ್ದೀವಿ, ಅದಕ್ಕೆ ಈ ಜನ್ಮದಲ್ಲಿ ದಾನ ಮಾಡಿ. It's okay ಅಕ್ಕ, health is important than work. Love you, be safe ಅಂತಿದ್ದಾರೆ. ಹೌದು ಸುನೀಲ್ ಪವಾರ್ ಅವರೇ, ಹೌದು ಹೌದು. ನಾನು ತುಂಬ ಜನರಿಗೆ ಫೇಮಸ್ ಮಾಡಿದ್ದೆ ಶೆಡ್. ಓದೆ ಕರ್ಮ ಕರ್ಮ. ಸೂರ್ಯಪುತ್ರ ಬ್ರೋ ಅಂತಿದ್ದಾರೆ ಮನೀಶ್ ಅವರು. ಹೋದ ಜನ್ಮದಲ್ಲಿ ದಾನ ಬೇಡ, ಈ ಜನ್ಮದಲ್ಲಿ ಮಾಡಿ ಸೂರ್ಯಪುತ್ರ ಅವರೇ. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ನಾಯಕ್ ಬ್ರೋ ಶೆಡ್ ಯುವರಾಣಿ ದಾರ ಮರಿಬೇಡಿ ಅಂತಿದ್ದಾರೆ ನಾಯಕ್ ಮನೀಶು. ಅಯ್ಯೋ ಮನಿ ಮನಿ, ಒಳ್ಳೆ ನಿಮ್ಮದು ಶೆಡ್ ಕತೆ ಆಯಿತು. ಸೂರ್ಯಪುತ್ರ ಅವರು ಅಕ್ಕ ಅಂತ ಅಳ್ತಿದ್ದಾರೆ. ಅಯ್ಯೋ ಅಳ್ಬೇಡಿ ಸೂರ್ಯಪುತ್ರ ಅವರೇ, ಏನಾಯಿತು ಹೇಳಿ ಅಕ್ಕ.
ಓಕೆ ಅಕ್ಕ, thank you so much responding my comments ಅಂತಿದ್ದಾರೆ. ಪರವಾಗಿಲ್ಲ, ಒಳ್ಳೆ ಕಮೆಂಟ್ಸನ್ನು ಮಾಡೋ ಪ್ರತಿಯೊಬ್ಬರಿಗೂ ನಾನು ಎಲ್ರಿಗೂ ರೆಸ್ಪಾನ್ಸ್ ಮಾಡ್ತೀನಿ, ಹಾಗೇನಿಲ್ಲ. ಎಲ್ಲರೂ ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಎಲ್ಲನೂ ಪಾಸಿಟಿವ್ ಆಗೇ ತೊಗೋಬೇಕಲ್ವ ನಾವು. ಹಾಗಾಗಿ ಹಾಯ್ ಅತ್ತಿಗೆ ಅಂತೇಳಿ ನನ್ನ ಮೈದುನ ಬಂದರು. Welcome Satish ಅವರೇ, ಲೈವಿಗೆ ಬಂದಿದ್ದಕ್ಕೆ. ಹಾಯ್ ಹಾಯ್, ಊಟ ಆಯಿತಾ? ಏನು ಊಟ ಮಾಡಿದ್ರಿ ಸತೀಶ್ ಅವರೇ? ಜನರೇ, ಹೈಡಲ್ಲಿರೋರು ಲೈಕ್ ಕೊಟ್ಟರೆ ಪುಣ್ಯ ಬರುತ್ತೆ ನೋಡಿ, ಬೇಗ ಬೇಗ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಜನರೇ ಅಂತಿದ್ದಾರೆ ಮನೀಶ್ ಅವರು. ನಾನು ದಾನ ಮಾಡಿದ್ದೆ, ಆಮೇಲೆ ವಾಪಸ್ ತಗೊಂಡು ಬಂದೆ. ಪುಟ್ಟ ಪ್ರಪಂಚ ಕಲಿಯುಗ. ಹೌದಾ ನಾಯಕ್ ಬ್ರದರ್, ದಾನ ಮಾಡಿ ಕಲಿಯುಗ ಅಂತೇಳಿ ವಾಪಸ್ ತಗೊಂಬಂದ್ಬಿಟ್ರಾ? ಏನು ದಾನ ಮಾಡಿದ್ರಿ? ಕಿಡ್ನಿ ದಾನ ಮಾಡಿದ್ರಾ? ವಾಪಸ್ ಎತ್ತಾಕೊಂಬಿಟ್ರಾ? ಆಯಿತು ಅಂತಿದ್ದಾರೆ ಸತೀಶ್. ಏನು ಊಟ ಮಾಡಿದ್ರಿ? ಪೂಜಾರಿ ಅವ್ರು ಬಂದರು ಹಾಯ್ ಅಂತೇಳಿ. ದಿಶಾಂತ್ ಪೂಜಾರಿ ಅವರೇ welcome ಲೈವಿಗೆ, ಹಾಯ್ ಹಾಯ್. ಆಮೇಲೆ ನಾನು ಕೇಳಿದೆ ಅಂತ ಈ ಐಡಿಗೆ ದಾನ ಮಾಡಬೇಡಿ, ಪಿನ್ ಆಗಿದೆ ಅಲ್ವಾ, ಆ ಐಡಿಗೆ ದಾನ ಮಾಡಿ ಅಂತಿದ್ದಾರೆ. ಅಯ್ಯೋ ಶಾಲಿನಿ ಸೀಸ್. ಇಲ್ಲಕ್ಕ, ಹೋದ ಜನ್ಮದಲ್ಲಿ ಎಲ್ಲ ದಾನ ಮಾಡೀನಿ ಅಕ್ಕ, ಕೊಡೋಕ್ಕೆ ಏನು ಇಲ್ಲ ಅಂತಿದ್ದಾರೆ. ಹೌದಾ? ಹೋದ ಜನ್ಮದಲ್ಲಿ ನಮ್ಗೇನು ಕೊಟ್ರಿ ಅಂತ ನೆನ್ಪು ಮಾಡ್ಕೊಂಡು ಹೇಳಿ ಕರ್ಣ ಅವರೇ. ಕರ್ಣ ಅವರೇ, ಅನ್ನ ಸಾಂಬಾರು ಅಂತಿದ್ದಾರೆ. ಹೌದಾ, ಅನ್ನ ಸಾರು ತಿಂದ? ಪೂಜಾರಿ ಅವರೇ ಊಟ ಆಯಿತು, ನಿಮ್ಮದು ಊಟ ಆಯಿತಾ? ಏನು ಊಟ ಮಾಡಿದ್ರಿ? ದಿಶಾಂತ್ ಪೂಜಾರಿ ಅವರು, ಯಾವ ಊರು ನಿಮ್ಮದು? ಮಂಗಳೂರು ಕಡೆಯವರಾ?